ಎಲ್ಲರಿಗೂ ನಮಸ್ಕಾರಗಳು. ಜೈ ಸಂವಿಧಾನ. ಗಣಕರಂಗ ಸಂವಿಧಾನ ಕವನ ಸ್ಪರ್ಧೆ 2025 ಸ್ಪರ್ಧೆಯನ್ನು ಆಯೋಜನೆ ಮಾಡಿರುವಂತಹ ಸಂಸ್ಥೆ ಹೆಸರು ಗಣಕರಂಗ, ಧಾರವಾಡ. ನನ್ನ ಹೆಸರು ಶ್ರೀಮತಿ ಆಶಾ ವಿಕಾಸ್ ಅಯ್ಯನಗೌಡರ್, ಧಾರವಾಡ. ನನ್ನ ಕವನದ ಶೀರ್ಷಿಕೆ ಸಮಾನತೆ ಸಾರಿದ ಸಂವಿಧಾನ. ನನ್ನ ಕವನದ ಶೀರ್ಷಿಕೆ ಸಮಾನತೆ ಸಾರಿದ ಸಂವಿಧಾನ. ಸಂವಿಧಾನವಾಯಿತು ನಮಗೆಲ್ಲ ವರದಾನ, ಸಂವಿಧಾನವಾಯಿತು ನಮಗೆಲ್ಲ ವರದಾನ. ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮ ಸಂವಿಧಾನ. ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ನಮ್ಮ ಸಂವಿಧಾನ. ಸಾಮಾನ್ಯ ವ್ಯಕ್ತಿಯಿಂದ ಬರೆಯಲ್ಪಟ್ಟಿತು ಭಾರತದ ಸಂವಿಧಾನ. ಸಾಮಾನ್ಯ ವ್ಯಕ್ತಿಯಿಂದ ಬರೆಯಲ್ಪಟ್ಟಿತು ಭಾರತದ ಸಂವಿಧಾನ. ಶಿಸ್ತುಬದ್ಧ ಆಡಳಿತಕ್ಕೆ ಸಂವಿಧಾನವೇ ಉತ್ತಮ ಮಾರ್ಗದರ್ಶನ. ಶಿಸ್ತುಬದ್ಧ ಆಡಳಿತಕ್ಕೆ ಸಂವಿಧಾನವೇ ಉತ್ತಮ ಮಾರ್ಗದರ್ಶನ. ಪ್ರಬಲ ಪ್ರಜಾಪ್ರಭುತ್ವ ರಾಷ್ಟ್ರ, ಜಾತ್ಯತೀತವೇ ಇದರ ಮುಖ್ಯ ಸಾಧನ. ಪ್ರಬಲ ಪ್ರಜಾಪ್ರಭುತ್ವ ರಾಷ್ಟ್ರ, ಜಾತ್ಯತೀತವೇ ಇದರ ಮುಖ್ಯ ಸಾಧನ. ಉತ್ತಮ ರಾಷ್ಟ್ರ ನಿರ್ಮಾಣಕ್ಕೆ ಬುನಾದಿಯೇ ಸಂವಿಧಾನ. ಉತ್ತಮ ರಾಷ್ಟ್ರ ನಿರ್ಮಾಣಕ್ಕೆ ಬುನಾದಿಯೇ ಸಂವಿಧಾನ. ರಾಜಕೀಯ ವ್ಯವಸ್ಥೆಗೆ ಉತ್ತಮ ಚೌಕಟ್ಟು ನೀಡಿದ ಸಂವಿಧಾನ. ರಾಜಕೀಯ ವ್ಯವಸ್ಥೆಗೆ ಉತ್ತಮ ಚೌಕಟ್ಟು ನೀಡಿದ ವಿಧಾನ. ಸಮಾನತೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಕಾರ್ಯವೇ ಪ್ರಧಾನ. ಸಮಾನತೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಕಾರ್ಯವೇ ಪ್ರಧಾನ. ದೇಶದ ಅಂತಿಮ ಕಾನೂನೇ ನಮ್ಮ ಸಂವಿಧಾನ. ದೇಶದ ಅಂತಿಮ ಕಾನೂನೇ ನಮ್ಮ ಸಂವಿಧಾನ. ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸಿತು ಸಂವಿಧಾನ. ನ್ಯಾಯಾಂಗದ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸಿತು ಸಂವಿಧಾನ. ಸುಭದ್ರ ದೇಶಕ್ಕೆ ಅಡಿಪಾಯವೇ ನಮ್ಮ ನಿಮ್ಮೆಲ್ಲರ ಸಂವಿಧಾನ. ಸುಭದ್ರ ದೇಶಕ್ಕೆ ಅಡಿಪಾಯವೇ ನಮ್ಮ ನಿಮ್ಮೆಲ್ಲರ ಸಂವಿಧಾನ. ಸಮಾಜವನ್ನು ಒಗ್ಗೂಡಿಸುವುದೇ ರಚನಾಕಾರನ ಜಾಣತನ. ಸಮಾಜವನ್ನು ಒಗ್ಗೂಡಿಸುವುದೇ ರಚನಾಕಾರನ ಜಾಣತನ. ಅಧಿಕಾರದ ಮಿತಿಯನ್ನು ಅರಿವಿಗೆ ತರುವುದು ಪ್ರತಿದಿನ. ಅಧಿಕಾರದ ಮಿತಿಯನ್ನು ಅರಿವಿಗೆ ತರುವುದು ಪ್ರತಿದಿನ. ಮೂಲಭೂತ ಹಕ್ಕುಗಳ ಪ್ರಾಮುಖ್ಯತೆ ಇಲ್ಲಿ ಪ್ರಧಾನ. ಮೂಲಭೂತ ಹಕ್ಕುಗಳ ಪ್ರಾಮುಖ್ಯತೆ ಇಲ್ಲಿ ಪ್ರಧಾನ. ದಲಿತರು, ಹಿಂದುಳಿದ ವರ್ಗ, ಮಹಿಳೆಯರಿಗೆ ಸಿಕ್ಕಿತು ಉತ್ತಮ ಸ್ಥಾನ. ದಲಿತರು, ಹಿಂದುಳಿದ ವರ್ಗ, ಮಹಿಳೆಯರಿಗೆ ಸಿಕ್ಕಿತು ಉತ್ತಮ ಸ್ಥಾನ. ರಾಷ್ಟ್ರೀಯ ಏಕತೆ ಬಲಪಡಿಸಲು ಸಹಕಾರಿಯಾಯಿತು ಸಂವಿಧಾನ. ರಾಷ್ಟ್ರೀಯ ಏಕತೆ ಬಲಪಡಿಸಲು ಸಹಕಾರಿಯಾಯಿತು ಸಂವಿಧಾನ. ಅಸ್ಪೃಶ್ಯತೆಯನ್ನು ನಿಷೇಧಿಸಿತು ಸಂವಿಧಾನ. ಅಸ್ಪೃಶ್ಯತೆಯನ್ನು ನಿಷೇಧಿಸಿತು ಸಂವಿಧಾನ. ಪುರುಷರಿಗೆ ಸರಿ ಸಮಾನವಾಯಿತು ಮಹಿಳೆಯರ ಸ್ಥಾನಮಾನ. ಪುರುಷರಿಗೆ ಸರಿ ಸಮಾನವಾಯಿತು ಮಹಿಳೆಯರ ಸ್ಥಾನಮಾನ. ಈ ಸಂವಿಧಾನ ಭಾರತೀಯರ ಪಾಲಿಗೆ ಅತ್ಯಮೂಲ್ಯವಾದ ನಿಧಾನ. ಈ ಸಂವಿಧಾನ ಭಾರತೀಯರ ಪಾಲಿಗೆ ಅತ್ಯಮೂಲ್ಯವಾದ ನಿಧಾನ. ಸಂವಿಧಾನ ರಚನಾಕಾರರಿಗೆ ಸಲ್ಲಿಸಲೇಬೇಕು ಗೌರವಪೂರ್ವಕ ನಮನ. ಸಂವಿಧಾನ ರಚನಾಕಾರರಿಗೆ ಸಲ್ಲಿಸಲೇಬೇಕು ಗೌರವಪೂರ್ವಕ ನಮನ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಸಂವಿಧಾನ.